ನಮಸ್ಕಾರ.
Our hearts beat to the city streets. We began to feel the
hello ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇದು ನಿನ್ನೆ ವ್ಲಾಗ್ ಆಗಿರುತ್ತೆ. ಅಂದರೆ ಸಂಡೇ ಸ್ಪೆಷಲ್ ಏನೇನೆಲ್ಲ ಮಾಡಿದ್ವಿ ಏನಿಲ್ಲ ಅಂತ. ಪ್ಲೀಸ್ ಆನ್ಲೈನಲ್ಲಿ ಬುಕ್ ಮಾಡೋವಾಗ ಹುಷಾರಾಗಿ ಬುಕ್ ಮಾಡಿ. ಹಾಗೆ ಇದು ಗೊತ್ತಿರೋ ವಿಷಯನೇ ನೀವ್ಯಾಕೆ ಹೇಳ್ತಾ ಇದ್ದೀರಾ ಅಂದ್ಕೋಬೋದು. ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಅಂತಂದು ಹೇಳ್ತಾ ಇರೋದು. ಏನು ಹೇಳ್ಬೇಕಂತಲೇ ಮರ್ತೋಗ್ಬಿಡ್ತು. ಕೋಲಾರ ಡಿಸ್ಟಿಕಲ್ಲಿ ನರಸಾಪುರ ಬ್ರಾಂಚ್ ಇದೆ. ಅಲ್ಲಿ ನರಸಾಪುರದ್ರಲ್ಲಿ ವಿಶ್ರಾನ್ ಕಂಪ್ನಿ ಅಂದರೆ ಆಪಲ್ ಕಂಪ್ನಿ ಆಗಿದೆ. ಅಲ್ಲಿ ಹೆಣ್ಮಕ್ಳಿಗೆ ತುಂಬ ಅಲೋ ಇದೆ. ಅಂದರೆ ಹೆಣ್ಮಕ್ಳಿಗೆ ಕಂಪ್ನಿಗೆ ತಗೊತಾ ಇದ್ದಾರೆ. ಯಾರಾದರೂ ನಿಮ್ಮ ಅಕ್ಕ ತಂಗಿ ಇಲ್ಲ ಮಕ್ಕಳು ಯಾರಾದರೂ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾವು ಕೆಲಸ ಮಾಡೋಕೆ ಹೋಗ್ತೀವಿ ಅನ್ನೋರು, ಇಲ್ಲ ನಮ್ಗೆ ಓದ್ಸೋರಿಲ್ಲ ನಾವು ಕೆಲ್ಸಕ್ಕೆ ಹೋಗಲೇಬೇಕು ಅನ್ನೋರು ಆ ಕಂಪ್ನಿಗೆ ಹೋಗ್ಬಾರ್ದು, ಹೋಗಬಹುದು. ಸ್ಟಾರ್ಟಿಂಗು ಹದಿನೈದು ಸಾವಿರ ಪೇಮೆಂಟ್ ಇರುತ್ತೆ. ಇ ಎಮ್ ಐ ಅದೆಲ್ಲ ನನಗೆ ಎಷ್ಟು ಕಟ್ಟಾಗುತ್ತೆ ಎಷ್ಟು ಬರುತ್ತೆ ಅಂತಂದು ಗೊತ್ತಿಲ್ಲ. ಅದಕ್ಕೆ S S L C, P U C and degree ಮೂರೂ ಇನ್ಕ್ಲೂಡಿಂಗ್ ಆಗಿರುತ್ತೆ. ಡಬಲ್ ಡಿಗ್ರಿ ಆಗಿರೋರು ಬೇಕಾದರೂ ಹೋಗಬಹುದು. ಕ್ಯಾಬ್ ಫೆಸಿಲಿಟಿನೂ ಇದೆ. ಒಂದು ಸರಿ ವಿಸಿಟ್ ಮಾಡಿ ನೋಡಿ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಈ ವಿಡಿಯೋ ಹೆಂಗೆ ಅನ್ನಿಸ್ತ ನಿಮಗೆ ಗೊತ್ತಿಲ್ಲ, ಇದು ಕಂಟಿನ್ಯೂ ಆಗುತ್ತೆ ಈ ವಿಡಿಯೋ ಕೊನೆವರೆಗೂ ನೋಡಿ ಅಂತಂದು ಹೇಳ್ತಾ.
ಇವಾಗ ನೋಡಿ ಪಾರ್ಕಿಗೆ ಹೋಗೋಣ ಅಂತ ಇವಾಗ ರೆಡಿ ಆಗಿಬಿಟ್ಟು ಗಾಡಿ ಹತ್ತುತ್ತಾ ಇದ್ದೀವಿ. ಹೀಗಿತ್ತು ಇವತ್ತಿನ ಡೇ. ಅಂದರೆ ಮನೇಲಿದ್ವಲ್ಲ, ಅದಕ್ಕೆ ಪಾರ್ಕಿಗೆ ಹೋಗೋಣ ಅಂತಂದು ಹೊರಟಿದ್ದು. ಇದು ಅದಕ್ಕಿಂತ ಮುಂಚೆ ವ್ಲಾಗು, ಪಾರ್ಕಿಗೆ ಹೋಗಿದ್ದು ಸಾಯಂಕಾಲ, ಇದು ಬೆಳಗ್ಗೆ ವ್ಲಾಗು. ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಮಟನ್ ತಗೊಳೋಣ ಅಂತ ಬಂದ್ವಿ. ಇಲ್ಲಿ ಕೋಲಾರದಲ್ಲಿ ಒಂದು ಕೆ ಜಿ ಮಟನ್ ಎಂಟುನೂರು ರೂಪಾಯಿ ಅಂತೆ. ತುಂಬಾ ಆಶ್ಚರ್ಯ ಆಗ್ಬಿಟ್ಟಿತ್ತು. ಚಿತ್ರದುರ್ಗ ಸೈಡು, ಚಿತ್ರದುರ್ಗದಲ್ಲಿ ಏನಿಲ್ಲ ಅಂದರೂ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಇರುತ್ತೆ ಚಿಕನ್ ಅಲ್ಲ ಮಟನ್ನು ಒಂದು ಕೆ ಜಿಗೆ, ಒಂದು ಕಿಲೋಗೆ. ಅಂದರೆ ಕಿಲೋ ಅಂತೀರಾ ಕೆ ಜಿ ಅಂತೀರಾ. ಇಲ್ಲಿ ನೋಡಿದರೆ ಇಷ್ಟಿತ್ತು. ಪರವಾಗಿಲ್ಲ, ತಿನ್ನೋದು ಬಿಡೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರು ಚಪಾತಿ ಚೆನ್ನಾಗಿರುತ್ತಂತ. ನನ್ನ ಮಗ ಪೂರಿ ಕೇಳ್ದ, ಪೂರಿ ಮಾಡೋಕ್ಕಾಗಲ್ಲ ಅಂತ ಚಪಾತಿ ಮಾಡ್ತಾಯಿದ್ದೀನಿ. ಅಂದರೆ ಆಯಿಲ್ ಜಾಸ್ತಿ ಬೇಡ ಅಂತಂದಷ್ಟೇ. ಇವಾಗ ಚಪಾತಿ ಮಾಡಿಬಿಟ್ಟು, ಅಂದರೆ ನಾನು ಮೂರು ಚಪಾತಿ ಮಾಡ್ತಾಯಿದ್ದೀನಿ ಒಟ್ಟು ಟೈಮ್ ಮೂರು ಒಂದೇ ಸರಿ ಚಪಾತಿ ಮಾಡ್ಬೋದು. ನೋಡ್ತಾಯಿದ್ದೀರ, ಒಂದು ಎರಡು ಮೂರು ಒಂದೇ ಸರಿ ಸುಡ್ತಾ ಹೋಗ್ತೀನಿ. ಇನ್ನೊಂದು ಮೆತ್ತಗೂ ಇರುತ್ತೆ, ನಾ ಫುಲ್ಲು ಗಟ್ಟಿ ಅನಿಸಲ್ಲ, ಸ್ಮೂತಾಗೂ ಇರುತ್ತೆ. ಆದ್ದರಿಂದ ನಾನು ಮೂರು ಒಟ್ಟೊಟ್ಟಿಗೆ, ಟೈಮ್ ಇಲ್ಲ ಅಂದಾಗ ಮೂರು ಒಟ್ಟೊಟ್ಟಿಗೆ ಸುಡ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಕೂಡ ಮೆತ್ತಗೆ. ಎಷ್ಟೇ ಹೊತ್ತಿಟ್ರೂ ಗಟ್ಟಿ ಆಗೋಲ್ಲ. ನೀವು ಎರಡು ದಿನ ಮೂರು ದಿನ ಇಟ್ಟರು ಹಾಗೆ ಇರುತ್ತೆ ಮೆತ್ತಗೆ, ಸ್ಮೂತಾಗಿರುತ್ತೆ. ಮತ್ತು ಚಪಾತಿ ಹೊರಟಿರಲ್ಲ. ನೋಡಿ, ಇದು ಉಪ್ಪು ಖಾರ ಅರಿಶಿನ ಹಾಕ್ಬಿಟ್ಟು ಎರಡು ವಿಷಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೆ. ನನ್ನ ಮಗ ಕ್ಯಾಮ್ರಾ ತೊಗೊಂಡು ಏನೇನೋ ಆಟ ಆಡ್ತಾ ಇದ್ದಾನೆ. ಕೂಗಿಸ್ಕೊಂಡು ಇಟ್ಕೊಂಡಿದ್ದಿರೋ ಇರೋದಕ್ಕೆ ಮಸಾಲೆ ಹಾಕ್ಕೊಂಡಿದ್ದೀನಿ. ಮಸಾಲೆ ಹಾಕ್ಬಿಟ್ಟು ಇವಾಗ ಕುದಿಯೋಕ್ಕೆ ಇಟ್ಟಿದ್ದೀನಿ. ಇದು ಕುದ್ದಾದ್ಮೇಲೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇವಾಗ ಕುದ್ದಾಗಿದೆ ಇದು ಫುಲ್ಲು. ನೋಡಿ, ಈ ಥರ ಬಂದಿದೆ ಮಟನ್ ಸಾಂಬಾರು. ಈ ಥರ ನೀರು ನೀರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವೆಲ್ಲರೂ ಇಟ್ಕೊಂಡು ತಿನ್ನೋಕಂತ ಕೂತ್ಕೊಂಡಿದ್ವಿ. ನೋಡಿ, ಹೀಗಿತ್ತು ನಮ್ಮ ಊಟ ಸಂಡೇ ಸ್ಪೆಷಲ್ಲು. ನೀವು ಯಾವ ಥರ ಮಾಡಿದ್ದೀರ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಪಾತಿ ಮಟನ್ ಸಾಂಬಾರು ಯಾವ ಥರ ಬಂತು ಅಂತ ಈ ವ್ಲಾಗಲ್ಲಿ ತಿಳಿಸಿದ್ದೀನಿ. ಫುಲ್ಲು ವ್ಲಾಗು ಚೆಕ್ಔಟ್ ಮಾಡಿದರೆ ನಾನು ವ್ಲಾಗಲ್ಲಿ ಹಾಕಿ ಹಾಕಿದ್ದೀನಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ಇದು ಪಾರ್ಕಿಗೆ ಬಂದಿದ್ವಲ್ಲ ಆವಾಗ. ನೋಡಿ, ಇದು ಸ್ಕೇಟಿಂಗ್ ಫೀಲ್ಡು. ಇಲ್ಲಿ ತುಂಬ ದೊಡ್ಡದಾಗಿರೋದ್ರಿಂದ ಫೀಲ್ಡು ಚೆನ್ನಾಗಿ ಆಡ್ಬೋದು. ಕೋಚಿಂಗ್ ಮಾಸ್ಟ್ರು ಇದ್ದರು ನೋಡಿ. ಎಲ್ಲರೂ ಅಟ್ ಟು ಟೈಮ್ ಒಂದೇ ಸರಿ ಆ ಥರ ಹೋಗ್ರಿ ಅಂತಂದು ಎಲ್ಲರೂ ನಿಲ್ಲಿಸಿ ಅಟ್ ಟು ಟೈಮ್ ಬಿಡ್ತಾ ಇದ್ದಾರೆ. ನಾ ಇವರೆಲ್ಲ ಹೊಸ್ದಾಗಿ ಕಲಿಯೋರನ್ನ ಹಾಗೆ ಬಿಟ್ಟಿದ್ದಾರೆ, ಕಲ್ತಿರೋರನ್ನ ಆ ಥರ ಬಿಟ್ಟಿದ್ದಾರೆ. ಹಿಂದೆ ಇರೋ ಹುಡುಗಿಗೆ ಅಂದರೆ ತುಂಬ ಹುಡುಗಿ ಪರ್ಫೆಕ್ಟಾಗಿ ಬರುತ್ತಂತಂದು ಹೇಳ್ಬಿಟ್ಟು ಹಿಂದೆ ಬಿಟ್ಟಿದ್ದಾರೆ ಅಷ್ಟೇ. ಆ ಥರ ಚೈನ್ ಲಿಂಕಾಗಿ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ, ನನಗಂತೂ ತುಂಬ ಇಷ್ಟ ಆಯಿತು. ಕಲಿಯೋ ಹೊಸ್ದಾಗಿ ಕಲಿಯೋ ಮಕ್ಕಳೆಲ್ಲ ಬೀಳ್ತಾರೆ, ಬಿದ್ರೂ ಏಟಾಗಬಾರ್ದಂತ ಪ್ರಿಸ್ಕ್ರಿಪ್ಷನ್ ಎಲ್ಲ ತೊಗೊಂಡಿರ್ತಾರೆ. ಅಂದರೆ ಕೈಗೆ ಕಾಲಿಗೆ ಎಲ್ಲ ಹಾಕ್ಕೊಂಡಿರ್ತಾರಲ್ಲ, ಅಷ್ಟೊಂದೇನು ಬಿದ್ರೂ ಏಟಾಗಲ್ಲ ಅಷ್ಟೇ. ಹಾಕ್ಕೊಂಡಿಲ್ಲ ಅಂದರೆ ಬೀಳ್ತಾರೆ ನೋಡಿಲ್ಲಿ, ಆ ಥರ ಬೀಳ್ತಾರೆ. ಅದಕ್ಕೆ ಮೊಣ್ಕಾಲಿಗೆಲ್ಲ ಹಾಕ್ಕೊಂಡಿರ್ತಾರೆ. ಅದೆಲ್ಲ ಪಾರ್ಕಲ್ಲೆಲ್ಲ ಮುಗಿಸ್ಕೊಂಡು ನಾವು ಇವಾಗ ಗೋಬಿ ತಿನ್ನೋಕೆ ಬಂದ್ವಿ. ಇಲ್ಲಂತೂ ನಾನು ಎಂಟು ವರ್ಷದಿಂದ ಗೋಬಿ ತೊಗೊಳ್ತಾ ಇರೋದು. ಇದು ಎಲೆಕೋಸಿನ ಗೋಬಿ. ಹೂಕೋಸಲ್ಲಿ ನನಗೆ ಇಷ್ಟನೇ ಆಗಲ್ಲ. ಇಲ್ಲೊಂದೇ ಹತ್ರ ಕೋಲಾರದಲ್ಲಿ ನನಗೆ ಗೊತ್ತಿರೋ ಹಾಗೆ ಇಲ್ಲೊಂದೇ ಹತ್ರ ಎಲೆಕೋಸಿನ ಗೋಬಿ ಸಿಗೋದು. ಆದ್ದರಿಂದ ಇಲ್ಲಿ ಒಂದು ಪ್ಲೇಟ್ ಗೋಬಿ ಎಪ್ಪತ್ತು ರೂಪಾಯಿ ಇದೆ.
ನಿಮ್ಮ ಕಡೆ ಎಷ್ಟಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಇವಾಗ
ನೋಡಿ, ಇಬ್ಬರು ತಿಂತಾ ಇದ್ದಾರೆ. ಅವನಿಗೆ ಫುಲ್ ಸುಡ್ತಾ ಇದೆಯಲ್ಲ, ಅದಕ್ಕೆ ನಿಶಾಂತ್ ಒಂಥರ ಮಾಡ್ಕೊಂಡು ತಿಂತಾ ಇದ್ದಾನೆ. ಇವನೇನಿಲ್ಲ ಸುಟ್ಟರು ಪರವಾಗಿಲ್ಲ ಅಂತ ಫಸ್ಟ್ ಫಿನಿಶ್ ಮಾಡ್ತಾ ಇದ್ದಾನೆ. ನಾನು ಒಂದು ಸ್ವಲ್ಪ ತಿಂದುಬಿಟ್ಟು ಇವಾಗ ಹೊರಟ್ವಿ. ನಾ ಅಂದರೆ ಇಲ್ಲಿ ತುಂಬ ಜನ ಇರ್ತಾರೆ ನೋಡಿ, ಹೊರಗೆ ಕುತ್ಕೊಂಡು. ಇದು ಕಡಿಮೆ, ನಮ್ಮ ಪುಣ್ಯ ಇಷ್ಟು ಜನ ಇರೋದು. ಇದಕ್ಕಿಂತ ತುಂಬ ಜನ ಇರ್ತಾರೆ. ಚಿಕ್ಕ ಹೋಟ್ಲಾಗಿದ್ರು ಇವರು ಅಂಕಲ್ ಇದ್ದಾರಲ್ಲ ಗೋಬಿ ಮಾಡೋರು, ನಮ್ಮ ಏರಿಯಾದಲ್ಲೇ ಇರೋದು. ತುಂಬ ಜನ ಬರ್ತಾರೆ, ಅಂದರೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಇವತ್ತೇ ಕಡಿಮೆ ಅನಿಸಿರೋದು ನನಗೆ.
ತಿಂದುಬಿಟ್ಟು ಮನೆ ಕಡೆ ಹೊರಟ್ವಿ. ವಾಕ್ ಆಗುತ್ತಂತ ನಾವು ಗಾಡಿ ಏನು ತಂದಿಲ್ಲ, ನಡ್ಕೊಂಡೇ ಬಂದಿದ್ವಿ. ಇವಾಗ ತಿಂದುಬಿಟ್ಟು ಮನೆ ಕಡೆ ಹೊರಟಿದ್ದೀವಿ. ತುಂಬ ವೆಹಿಕಲ್ಸ್ ಬರ್ತಾಯಿದೆ. ಇದು ರೋಡ್ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ ಕೋಲಾರದಲ್ಲಿ. ಈ ರೋಡ್ ನೋಡಿದ್ರೇ ಗೊತ್ತಾಗಬಹುದು ನಿಮಗೆ. ಪಾರ್ಕಿಂದ ಹಿಂದೆ ಅಲ್ಲಿ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅದರ ಆಪೋಸಿಟ್ಟೇ ಆ ಅಂಗಡಿ ಇರೋದು. ತುಂಬ ಚೆನ್ನಾಗಿರುತ್ತೆ ಗೋಬಿ ಮಾತ್ರ. ಇದು ಪಾರ್ಕು, ಇಲ್ಲಿಂದ ನಾವು ಅಲ್ಲೋಗಿ ತಿಂದು ಬಂದಿರೋದು. ಫಾಲೂದ ಐಸ್ ಕ್ರೀಮ್ ಕೇಳಿದರು, ಅದಕ್ಕೆ ನಾವು ಅದು ಕೊಡಿಸ್ಲಾರ್ದೆ ಹೋಗಿ ಅಲ್ಲೇ ತಿಂದು ಬಂದಿದ್ದು. ಎಪ್ಪತ್ತು ರೂಪಾಯಿ ಪ್ಲೇಟು. ಎರಡು ತಿಂದುಬಿಟ್ಟು ಒಂದು ಪಾರ್ಸಲ್ ತಗೊಂಡು ಬಂದ್ವಿ ಮನೆಗೆ. ಮುಂದೆ ಒಂದು ಲೆ ಒಂದು ಹೆಣ್ಣು ಹೇಗಿರಬೇಕು, ಯಾವ ಥರ ಅವಳು ನಮ್ಮವರೇ ಅಂತ ನಮಗನ್ಸೋದು ಅಂತಂದು ಮುಂದೆ ಹೇಳಿದ್ದಾರೆ ಒಬ್ಬಣ್ಣರು. ಅದು ಕೇಳ್ಕೊಬನ್ನಿ, ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ನೋಡಿ.
ನನಗಂತೂ ತುಂಬ ಇಷ್ಟ ಆಯಿತು.
ಗಂಡ ಹೆಂಡತಿ ಅಂದರೆ ಯಾವ ಥರ ಇರಬೇಕು ಅನ್ನೋದು ಒಂದು ಚಿಕ್ಕ ವಿಡಿಯೋ ಹಾಕಿದ್ದೀನಿ, ಪ್ಲೀಸ್ ನೋಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಅಂದ ಇದ್ದವಳು ಆದಾಯ ಕೇಳಿದ್ಲು, ಮನಸ್ಸು ಕೊಟ್ಟವಳು ಮನೆ ಕೇಳಿದ್ಲು, ಪ್ರೀತಿ ಕೊಟ್ಟವಳು ಪ್ರತಿಷ್ಠೆ ಕೇಳಿದ್ಲು, ಆಸೆ ತೋರಿದವಳು ಹಿಂಸೆ ಕೊಟ್ಟವಳು, ಮೈ ಕೊಟ್ಟವಳು ದುಡ್ಡು ಕೇಳಿದ್ಲು, ಕಷ್ಟವನ್ನು ಮೀರಿದವಳು ಕರುಣಾಮಯಿಯಾದಳು. ಆದರೆ ಇದನ್ನೆಲ್ಲ ಮೀರಿದವಳು ಬಾಳ ಸಂಗಾತಿಯಾದಳು.
ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಲೈನ್ ಎಷ್ಟು ಚೆನ್ನಾಗಿದೆ ಅಲ್ಲ, ಇದಂತೂ ತುಂಬ ಇಷ್ಟ ಆಯಿತು. ಇದು ಯಾರು ಅಂತ ಅಂದರೆ ಆ ವರ್ಡ್ ಹೇ ಅದು ಏನು ಸೆಂಟೆನ್ಸ್ ಇದೆಯಾ ಅದು ಹೇಳಿದ್ದು ಯಾರು ಅಂತಂದು ಬೇಕಿದ್ದರೆ ಕೇಳಿ ಕಮೆಂಟ್ ಮೂಲಕ ಅದನ್ನ ಸೆಂಡ್ ಮಾಡ್ತೀನಿ. ಹಾಗೆ ಆದಷ್ಟು ಎಲ್ರಿಗೂ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಈ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. Bye bye, thank you for watching.